ಹರಿ ಓಂ. ನಮ್ಮ ಭಾರತ ದೇಶ ಶಾಂತಿ ಪ್ರಿಯವಾದಂತಹ ದೇಶ. ಈ ದೇಶದಲ್ಲಿ ಕ್ಷುದ್ರ ಶಕ್ತಿಗಳು, ಅದೇ ರೀತಿಯಾಗಿ ಉಗ್ರವಾದಿಗಳು ದೇಶದ ಶಾಂತಿ ಭದ್ರತೆಯನ್ನು ವಿಧ್ವಂಸಗೊಳಿಸುವ ರೀತಿಯಲ್ಲಿ ಇತ್ತೀಚೆಗೆ ನಮ್ಮ ದೇಶದ ರಾಜಧಾನಿಯಾಗಿರ್ತಕ್ಕಂತಹ ದಿಲ್ಲಿಯಲ್ಲಿ ಮಹಾಸ್ಫೋಟವನ್ನು ಮಾಡುವ ಮೂಲಕವಾಗಿ ಪ್ರಾಣಹಾನಿ, ಅದೇ ರೀತಿಯಾಗಿ ಆಸ್ತಿ ಹಾನಿ, ಜೊತೆಯಲ್ಲಿ ಶಾಂತಿ ಭದ್ರತೆಗಳ ಒಂದು ನಾಶವನ್ನು ಮಾಡಿದ್ದಾರೆ. ಇದನ್ನು ನಾವು ಅತ್ಯಂತ ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಯಾಕೆ ಹೇಳಿದರೆ, ನಮ್ಮ ದೇಶವು ಯಾವ ದೇಶದ ಮೇಲೂ ಕೂಡ ತನ್ನಷ್ಟಕ್ಕೆ ತಾನೇ ಹೋಗಿ ಯಾವುದೇ ಉಗ್ರವಾದದ ಕೃತ್ಯವನ್ನು ಅಥವಾ ಯುದ್ಧವನ್ನು ಅಥವಾ ಮತ್ಯಾವುದೇ ದಬ್ಬಾಳಿಕೆಯನ್ನು ಮಾಡದೇ ಇರುವಂತಹ ಏಕೈಕ ದೇಶ ನಮ್ಮ ದೇಶ. ಇಂತಹ ದೇಶದ ಸುವ್ಯವಸ್ಥಿತವಾದಂತಹ ಆಡಳಿತವನ್ನು ಛಿದ್ರಗೊಳಿಸಿ ನಮ್ಮ ಸನಾತನ ಒಂದು ಹಿಂದೂ ಸಂಪ್ರದಾಯದ ಹಿಂದೂ ರಾಜ್ಯವನ್ನು ವಿಚ್ಛಿತ್ತಿಗೊಳಿಸಬೇಕು ಅನ್ನುವಂತಹ ಉದ್ದೇಶದಿಂದ ಮತೋನ್ಮಾದಿಗಳು, ಉಗ್ರವಾದಿಗಳು ಯಾವುದೇ ದೇಶದ ಒಂದು ಪ್ರೇರಣೆಯಿಂದ ಇಲ್ಲಿ ಆಗಮಿಸಿ ಈ ಕುಕೃತ್ಯವನ್ನು ಮಾಡಿದ್ದಾರೆ. ಇದನ್ನು ನಾವು ಅಕ್ಷರಶಃ ಖಂಡಿಸ್ತೇವೆ. ಜೊತೆಯಲ್ಲಿ ಕೇಂದ್ರ ಸರ್ಕಾರ ಮತ್ತು ನಮ್ಮ ಸಮಗ್ರ ಏನು ವಿಶ್ವ ಒಂದು ಸಂಸ್ಥೆ ಇದೆ, ತನ್ಮೂಲಕವಾಗಿ ಈ ತರಹದ ಕೃತ್ಯವನ್ನು ಖಂಡಿಸಿ ಸೂಕ್ತವಾದ ಚರ್ಯೆಯನ್ನು ತೆಗೆದುಕೊಂಡು ಅಪರಾಧಿಗಳಿಗೆ ಸರಿಯಾದ ಶಿಕ್ಷೆಯನ್ನು ನೀಡಬೇಕು ಅಂತ ಹೇಳ್ತಾ, ದೇಶದ ಎಲ್ಲ ಪ್ರಜೆಗಳು ಕೂಡ ಈ ತರಹದ ಯಾವುದೇ ಶಾಂತಿ ಭಂಗವಾಗುವಂತಹ ಚರ್ಯ ತಮ್ಮ ಗಮನಕ್ಕೆ ಎಲ್ಲಿ ಬಂದರೂ ಕೂಡ, ಇದು ಯಾವುದೇ ಒಂದು ಮಿಲ್ಟ್ರಿಯೋ ಅಥವಾ ಕೇಂದ್ರ ಸರ್ಕಾರವೋ ಅಥವಾ ರಾಜ್ಯ ಸರ್ಕಾರದ ಹೊಣೆ ಮಾತ್ರ ಅಲ್ಲ, ಪ್ರತಿಯೊಬ್ಬ ಭಾರತ ದೇಶದ ಪ್ರಜೆಯ ಹೊಣೆಯೂ ಹೌದು. ಅಂತಹ ಯಾವುದೇ ಅನುಮಾನ ಆತಂಕಗಳು ಕಂಡು ಬಂದಲ್ಲಿ ಅಥವಾ ಅದರ ಸೂಚನೆಗಳು ದೊರೆತಲ್ಲಿ ಸೂಕ್ತವಾದಂತಹ ಭದ್ರತಾ ಇಲಾಖೆಗೆ ಅದನ್ನು ತಿಳಿಸುವ ಮೂಲಕವಾಗಿ ಮತ್ತು ಜನರು ಕೂಡ ಆ ಒಂದು ಕೃತ್ಯವನ್ನು ಪ್ರತಿಭಟಿಸಬೇಕು ಅಂತ ಈ ಮೂಲಕವಾಗಿ ನಾವು ಕರೆಯನ್ನು ನೀಡ್ತಾ ಇದ್ದೀವಿ.
ಸ್ವಾಮಿ, ಈಗ ಪರ ವಿರೋಧ ಅಂತ ಪಕ್ಷಗಳಲ್ಲಿ ಅವು ಇವು ಭಾಳ ನಡೀತಾ ಇದ್ದಾವೆ. ಅದು ಇದ್ರ ಸಂಬಂಧಪಟ್ಟಂಗೆ ಪರ ವಿರೋಧ ಭಾಳ ನಡೀತಾ ಇದೆ.
ಯಾವುದು ನೋಡಿ, ದೇಶದ ಶಾಂತಿ ಭದ್ರತೆ ವಿಷಯದಲ್ಲಿ ನಮ್ಮ ದೇಶದ ಎಲ್ಲ ರಾಜಕೀಯ ಪಕ್ಷಗಳು ಕೂಡ ಒಂದಾಗಿದ್ದು ದೇಶದ ಭದ್ರತೆ ಶಾಂತಿಗೆ ಪರಿಶ್ರಮಿಸಬೇಕು. ಇಲ್ಲಿ ರಾಜಕೀಯವನ್ನು ಮಾಡಬಾರ್ದು. ಯಾವುದೇ ಪಕ್ಷ ಇರ್ಬೋದು, ಯಾವುದೇ ರಾಜ್ಯ ಇರ್ಬೋದು, ಯಾವುದೇ ವ್ಯಕ್ತಿಗಳಿರ್ಬೋದು, ನಮ್ಮ ದೇಶದ ಶಾಂತಿ ಭದ್ರತೆಯ ಪ್ರಶ್ನೆ ಬಂದಾಗ ಎಲ್ಲರೂ ಕೂಡ ಒಮ್ಮತದಿಂದ ಕೇಂದ್ರ ಸರ್ಕಾರಕ್ಕೆ ಬೆಂಬಲವನ್ನು ನೀಡಿ ನಮ್ಮ ದೇಶದ ಒಂದು ಸಮಗ್ರತೆ ಮತ್ತು ಭದ್ರತೆಗೆ ಎಲ್ಲರೂ ಪರಿಶ್ರಮಿಸಬೇಕು.